ಹಾಯ್, ಯೂಟ್ಯೂಬ್ನ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ವೀಕ್ಷಕರಿಗೂ ನಿಮ್ಮ ರವಿ ಮಾಡುವ ನಮಸ್ಕಾರಗಳು. ನಿಮಗೆಲ್ಲ ಮತ್ತೆ ಮರಳಿ ಸ್ವಾಗತ ನನ್ನ ಚಾನಲ್ಗೆ. ಎಲ್ಲ ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಿ ಅವರೆಲ್ಲ ನನ್ನ ವೀಡಿಯೋನ ಮರೀದೇನೆ ನನ್ನ ಚಾನಲ್ನ ಸಹ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬಂದ ಕೂಡಲೇ ನಿಮಗೆ ಫಸ್ಟ್ ತಲುಪುತ್ತೆ ನಮ್ಮ ಮಾಡೋ ವೀಡಿಯೋನ. ಈಗ ನನ್ನ ಹತ್ರ ಸಾಕಸ್ತಾರಿ ನನಗೆ ಬೆಂಬಲ ಕೊಡಿ ಅಂತ ಕೇಳ್ತಾ ನಾನು ವೀಡಿಯೋನ ಶುರು ಮಾಡ್ತೀನಿ. ಇವತ್ತು ನಾನು ಹೇಳ್ಕೊಟ್ಟಿರೋದು ಮತ್ತೊಂದು ಇನ್ನೊಂದು ಮಗದೊಂದು ಜಾಬ್ ವಿಚಾರ. ಇದು ಬಂದು ಇಲಾಖೆ ಬಿ ಎಸ್ ಐ ಅಂದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಂತೇಳಿ ಒಟ್ಟು ಮುನ್ನೂರ ನಲವತ್ತೈದು ಹುದ್ದೆಗಳಿರುತ್ತೆ. ಇದರಲ್ಲಿ ನಿಮಗೆ ಇದನ್ನು ಅರ್ಜಿನ ಆನ್ಲೈನಲ್ಲಿ ಹಾಕಬೇಕಾಗುತ್ತೆ. ಅರ್ಜಿ ಆನ್ಲೈನಲ್ಲಿ ಹಾಕಬೇಕು ಅಂದರೆ ಯಾವ ಥರ ಅಂದರೆ, ನಾನು ಮೊದಲೇ ಹೇಳಿದಾಗೆ ಈ ಆನ್ಲೈನಲ್ಲಿ ಹಾಕಬೇಕು ಅಂತಂದರೆ ಗ್ರಾಮ ಒನ್ ಮತ್ತು ಸಿ ಎಸ್ ಸಿ ಸೆಂಟ್ರುಗಳಲ್ಲಿ ಹೋಗಿ ನೀವು ಅರ್ಜಿನ ಹಾಕ್ಬೋದು. ಇದು ಬಂದು ಒಟ್ಟು ಮುನ್ನೂರ ನಲವತ್ತ ಐದು ಹುದ್ದೆ. ಅದರಲ್ಲಿ ಹುದ್ದೆಗಳ ವಿವರ ಈ ಥರ ಇದೆ. ಸಹಾಯಕ ನಿರ್ದೇಶನ ಹುದ್ದೆ ಮೂರು, ಮತ್ತು ಪರ್ಸ್ನಲ್ ಅಸಿಸ್ಟೆಂಟ್ ಇಪ್ಪತ್ತೇಳು, ಸಹಾಯಕ ವಿಭಾಗ ಅಧಿಕಾರಿ ನಲವತ್ತ್ಮೂರು ಮತ್ತು ಸಿ ಎಸ್ ಟಿ ಹೆಲ್ಪರ್ಸ್ ಒಂದು, ಸೀನಿಯರ್ ಸೆಕ್ಯೂರಿಟಿ ಹೆಲ್ಪರ್ ನೂರಿಪ್ಪತ್ತೆಂಟು ಮತ್ತು ಜೂನಿಯರ್ ಸೆಕ್ರೆಟರಿ ಹೆಲ್ಪರ್ ಎಪ್ಪತ್ತೆಂಟು, ಲ್ಯಾಬ್ ಟೆಕ್ನಿಷಿಯನ್ ಇಪ್ಪತ್ತೇಳು ಮತ್ತು ತಂತ್ರಜ್ಞರು ಅಂದರೆ ಟೆಕ್ನಿಷಿಯನ್ಸ್ ಒಂದು, ಮತ್ತು ಸೀನಿಯರ್ ಟೆಕ್ನಿ ಟೆಕ್ನಿಷಿಯನ್ ಅಂದರೆ ಸೀನಿಯರ್ ತಂತ್ರಜ್ಞರು ಹದಿನೆಂಟು ಹುದ್ದೆ. ಇದಕ್ಕೆ ಎಸ್ ವಿದ್ಯಾರ್ಹತೆ ಬಂದು ಎಸ್ ಎಲ್ ಸಿ ಮತ್ತು ಪದವಿ ಮುಗಿಸಿರಬೇಕು ಮತ್ತು ಡಿಪ್ಲೊಮಾ ಆಗಿರಬೇಕು. ಯಾವುದೇ ರೀತಿ ಪದವಿ ಆಗಿದ್ದರೂ ಓಕೆ. ಮತ್ತು ಏಜ್ ವಿಚಾರಕ್ಕೆ ಬಂದರೆ ನಿಮಗೆ ಕನಿಷ್ಠ ಗ ಕನಿಷ್ಠ ಅಂದರೆ ಹದಿನೆಂಟು ಆಗಿರಬೇಕು, ಗರಿಷ್ಠ ಅಂದರೆ ಮೂವತ್ತೈದು ಆಗಿರಬೇಕು. ಇನ್ನು ವಯೋಮಿತಿ ಸಡಿಲಿಕೆ ವಿಚಾರಕ್ಕೆ ಬಂದರೆ ನಿಮಗೆ ಎಸ್ ಸಿ ಮತ್ತು ಎಸ್ ಟಿ ಇವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತೆ ಏಜು. ಒ ಬಿ ಸಿ ಇವರಿಗೆ ಮೂವತ್ತೈದು ವರ್ಷ ಇರುತ್ತೆ, ಮೂರು ವರ್ಷ ಇರುತ್ತೆ, ಸಾರಿ ಮೂರು ವರ್ಷ. ಮತ್ತು ಅಂಗವಿಕಲರಿಗೆ ಹತ್ತು ವರ್ಷ ಈ ಏಜ್ ಸಡಿಲಿಕೆ ಇರುತ್ತೆ. ಅಂದರೆ ಏಜ್ ಸಡಿಲಿಕೆ ಅಂದರೆ ಗೊತ್ತೇ ಇರುತ್ತಲ್ಲ ನಿಮಗೆ, ಅವ್ರು ಹೇಳಿರೋ ಏಜ್ಗಿಂತ ಒಂದು ಐದು ವರ್ಷ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ ಅದು. ಮತ್ತು ನಿಮಗೆ ಶುಲ್ಕ, ಇದು ಶುಲ್ಕ ಬಂದು ಆನ್ಲೈನಲ್ಲೇ ನೀವು ಪಾವತಿ ಮಾಡಬೇಕು. ನಿಮಗೆ ಶುಲ್ಕ ಏನಿರುತ್ತೆ ಅಂದರೆ ಎಸ್ ಸಿ ಎಸ್ ಟಿ ಮತ್ತು ಮಹಿಳಾ ಅಭ್ಯರ್ಥಿಗಳು ಹಾಗೂ ಅಂಗವಿಕಲರಿಗೆ ಫೀಸ್ ಇರಲ್ಲ, ಫ್ರೀ ಇರುತ್ತೆ. ಒ ಬಿ ಸಿ ಮತ್ತು ಅದರ್ ಕ್ಯಾಟಗರೀಸ್ಗೆ ಮತ್ತು ಪ್ರವರ್ಗ ಒಂದು ಎರಡು ಮೂರು ಈ ಥರ ಇರುತ್ತಲ್ಲ, ನಿಮಗೆಲ್ಲ ಬಂದು ಆ ಹುದ್ದೆಗೆ ತಕ್ಕನಾಗೆ ಇರುತ್ತೆ. ಅದನ್ನು ನೀವು ಹೋಗಿ ಕಂಪ ಸೆಂಟ್ರುಗಳಲ್ಲಿ ವಿಚಾರಿಸಿದ್ರೆ ಅವ್ರು ಹೇಳ್ತಾರೆ ಅದರಲ್ಲಿ. ಮತ್ತು ನಿಮಗೆ ಎಕ್ಸಾಮ್ಸ್ ಅಂದರೆ ಎಕ್ಸಾಮ್ಸ್ ಇರುತ್ತೆ ಯಾವ ಥರ ಇರುತ್ತೆ ಅಂದರೆ ನಿಮಗೆ ಎಕ್ಸಾಮ್ಗಳು ಆನ್ಲೈನಲ್ಲಿ ಅಟೆಂಡ್ ಮಾಡಬೇಕು ಲ್ಯಾಬಲ್ಲಿ. ಅಂದರೆ ನೀವು ಹೋಗಿ ಅರ್ಜಿ ಹಾಕ್ತಿರಲ್ಲ, ಅರ್ಜಿ ಹಾಕ್ತಂಥ ಸೆಂಟ್ರುಗಳಲ್ಲಿ ನಿಮಗೆ ಅರ್ಜಿ ಆಹ್ವಾನ ಆದಮೇಲೆ, ಅರ್ಜಿ ಹಾಕಿದ್ಮೇಲೆ ನಿಮಗೆ ಎಕ್ಸಾಮ್ ಎಲ್ಲಿ ಬೀಳುತ್ತೆ ಅಂತ ಅವರೇ ಹೇಳ್ತಾರೆ. ಎಕ್ಸಾಮ್ ಡೇಟು ಮತ್ತು ಎಕ್ಸಾಮ್ ಎಲ್ಲಿ ಬೀಳುತ್ತೆ ಅಂತ ಹೇಳ್ತಾರೆ. ಅದು ಬಂದು ಲ್ಯಾಬಲ್ಲಿ ನೀವು ಎಕ್ಸಾಮ್ ಅಟೆಂಡ್ ಮಾಡಬೇಕಾಗುತ್ತೆ. ಪ್ರಾಯೋಗಿಕ ಪರೀಕ್ಷೆಗಳಿರುತ್ತೆ. ಮತ್ತು ಕಂಪ್ಯೂಟರ್ ಪರೀಕ್ಷೆ ಇರುತ್ತೆ. ಮತ್ತು ಅಂದರೆ ಕಂಪ್ಯೂಟರ್ ಟಚ್ ಇರಬೇಕು. ಕಂಪ್ಯೂಟರ್ ಟಚ್ ಇದ್ದರೆ ಕಂಪ್ಯೂಟರ್ ಎಕ್ಸಾಮ್ ಇರುತ್ತೆ. ಮತ್ತು ಕೌಶಲ್ಯ ಪರೀಕ್ಷೆ ಇರುತ್ತೆ. ಹಾಗೆ ವೈದ್ಯಕೀಯ ಪರೀಕ್ಷೆ ಇರುತ್ತೆ. ಯಾಕಂದರೆ ಮಾಮೂಲಿ ಜನರಲ್ ಚೆಕಪ್ ಅಂತ ಅದು ಇದು ಅಂತ ಇದ್ದೇ ಇರುತ್ತೆ. ಮತ್ತು ಕೆಲವು ಕೆಲಸಕ್ಕೆಲ್ಲ ಮಾಡಿ ಫಿಟ್ನೆಸ್ ಚೆನ್ನಾಗಿರಬೇಕು. ಆದ್ದರಿಂದ ಇದಕ್ಕೆ ಎಕ್ಸಾಮು ವೈದ್ಯಕೀಯ ಪರೀಕ್ಷೆ ಕಡ್ಡಾಯವಾಗಿ ನಡೆಸಿ ನಡೆಸ್ತಾರೆ. ಮತ್ತು ಇದಕ್ಕೆ ಲಾಸ್ಟ್ ಡೇಟ್ ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಲಾಸ್ಟ್ ಡೇಟ್ ಅಂದರೆ ಈ ತಿಂಗಳು ಮೂವತ್ತನೇ ತಾರೀಕು, ಅಂದರೆ ಸೆಪ್ಟೆಂಬರ್ ಇದೇ ತಿಂಗಳು ತರ್ಟಿ ಮೂವತ್ತದಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ನೀವು ಯಾವುದೇ ಅಭ್ಯರ್ಥಿಗಳಾದರೂ ಅಷ್ಟೇ, ನಿಮ್ಮ ಸರ್ಟಿಫಿಕೇಟ್ಗಳಿರುತ್ತಲ್ಲ ಅದನ್ನೆಲ್ಲನೂ ತಪ್ಪದೆ ನಿಮ್ಮ ಹತ್ತಿರದ ಸೆಂಟರ್, ಆನ್ಲೈನ್ ಸೆಂಟರ್ಸ್ಗಳಿಗೆ ಹೋಗಿ ನಿಮ್ಮ ಮಾರ್ಕ್ಸ್ ಕಾರ್ಡ್ ಆಗ್ಬೋದು, ಮತ್ತು ನಿಮ್ಮ ಸರ್ಟಿಫಿಕೇಟ್ಗಳಾಗ್ಬೋದು, ಮತ್ತು ಕ್ಯಾಸ್ಟು, ಇನ್ಕಮ್ಮು, ಮತ್ತು ಈ ಎಕ್ಸೈ ವೈದ್ಯಕೀಯ ಎಕ್ಸಾಮ್ ಮಾಡಿಸಿರ್ತಾರಲ್ಲ ಅದು, ಇದನ್ನೆಲ್ಲನೂ ನೀವು ಮರೀದೆ ತೊಗೊಂಡೋಗ್ಬೇಕು. ಹಾಗೆ ಮಿಸ್ ಮಾಡ್ದೇ ಇದನ್ನು ಈ ತಿಂಗಳು ಮೂವತ್ತರೊಳಗಡೆ ಯಾರ್ಯಾರು ಅಭ್ಯರ್ಥಿಗಳು ಆಹಾರ ಅರ್ಹ ಅಭ್ಯರ್ಥಿಗಳಿರ್ತಾರೆ ಅವ್ರು ಹೋಗಿ ಮಿಸ್ ಮಾಡ್ದೇ ಅರ್ಜಿ ಹಾಕಿ ನಿಮ್ಮ ಪ್ರಯತ್ನನ ಹೀಗೆ ಮುಂದೆ. ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿರಕ್ಕಂಥ ಮಾಹಿತಿ ನಿಮಗೆ ಸಂತೋಷವಾಗಿದ್ದರೆ ಅಥವಾ ಇದರಿಂದ ಒಬ್ಬ ವ್ಯಕ್ತಿಗೆ ನನ್ನಿಂದ ಹೆಲ್ಪ್ ಆದರೆ ನನಗದೇ ಸಂತೋಷ. ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನಾನು ಇಷ್ಟು ಹೇಳ್ತಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.